ಬಿಸಿಲಿನ ತಾಪಕ್ಕೆ ಬಸವಳಿದು ಹೋಗಿದ್ದ ಕರಾವಳಿಯ ಜನತೆಗೆ ಮಳೆರಾಯ ತಂಪೆರೆದಿದ್ದಾನೆ. ಆದರೆ ಜೋರಾದ ಮಳೆಯ ನಿರೀಕ್ಷೆಯಲ್ಲಿದ್ದ ಹೊನ್ನಾವರ ಪಟ್ಟಣದ ಜನತೆಗೆ ಮಾತ್ರ ಮಳೆರಾಯ ನಿರಾಶೆ ಮೂಡಿಸಿದ್ದಾನೆ. ಕಾತರದಿಂದ ಕಾಯುತ್ತಿದ್ದ ಕರಾವಳಿ ಜನತೆಗೆ ಮಳೆರಾಯ ತಂಪೆರೆದಿದ್ದಾನೆ. ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಮಳೆಯಾಗಿದ್ದರೂ ಕರಾವಳಿ ಭಾಗದಲ್ಲಿ ಮಳೆಯಾಗಿರಲಿಲ್ಲ. ಮಳೆರಾಯನ ಆಗಮನ ಕಾದು ಬಿಸಿಯಾಗಿದ್ದ ಕರಾವಳಿ ಮಣ್ಣಿಗೆ ಮಳೆರಾಯ ತಂಪೆರೆದಿದ್ದಾನೆ. Sirsi, Siddapura, Yellapura, Kumta ಸೇರಿದಂತೆ ಹಲವು ತಾಲೂಕುಗಳಲ್ಲಿ ನಿರೀಕ್ಷೆಗೂ ಮೀರಿದ ಮಳೆಯಾಗಿದೆ. ಕೆಲವೇ ಹೊತ್ತು ಮಳೆ ಬಂದರೂ ಜೋರಾಗಿ ಬಂದಿದೆ. ಕೆಲವೆಡೆ ಮಳೆಯೊಂದಿಗೆ ಬೀಸಿದ ಜೋರಾದ ಗಾಳಿ, ವಿದ್ಯುತ್ ಕಂಬಗಳು ಧರೆಗುರುಳಿವೆ. ಕೆಲವೆಡೆ ಸಂಚಾರ ಕೂಡ ಅಸ್ತವ್ಯಸ್ತವಾಗಿದೆ. ಇನ್ನು ಹೊನ್ನಾವರ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ವರುಣ ಆರ್ಭಟಿಸಿದ್ದಾನೆ. ಗೇರುಸೊಪ್ಪ, ಅಳ್ಳಂಕಿ, ಹಡಿನಬಾಳ, ಕೂಡ್ಲ, ಬಾಸ್ಕೇರಿ, ಉಪ್ಪೋಣಿ, ಮಾವಿನಹೊಳೆ, ನಗರ ಬಸ್ತಿಕೇರಿ, ಹೊಸಾಡ, ಮಾವಿನ ಕುರುವ, ಮಂಕಿ ಸೇರಿದಂತೆ ಬಹುತೇಕ ಗ್ರಾಮೀಣ ಪ್ರದೇಶಗಳಲ್ಲಿ ಭಾರೀ ಮಳೆಯಾಗಿದೆ. ಬಿಸಿಲ ಬೇಗೆಗೆ ತತ್ತರಿಸಿ ಹೋಗಿದ್ದ ಗ್ರಾಮೀಣ ಭಾಗದ ಜನತೆ ವರುಣನ ಎಂಟ್ರಿಗೆ ಖುಷಿಪಟ್ಟಿದ್ದಾರೆ. ಆದರೆ ಹೊನ್ನಾವರ ಪಟ್ಟಣದ ಜನತೆಗೆ ಮಳೆರಾಯ ನಿರಾಸೆ ಮೂಡಿಸಿದ್ದಾನೆ. ಭಾರಿ ಮಳೆ ಬರುವ ಮುನ್ಸೂಚನೆಯಾಗಿ ಮೋಡ ಕವಿದಿತ್ತು. ಇದಕ್ಕೆ ಸಾಕ್ಷಿಯಾಗಿ ಗಾಳಿ ಕೂಡ ಜೋರಾಗಿ ಬೀಸಿತ್ತು. ಆದರೆ ಹನಿ ಹನಿ ಜಿನುಗಿ ಮಳೆರಾಯ ತಣ್ಣಗಾದ. ಜೋರಾಗಿ ಮಳೆ ಬಂದು ತಂಪೆರೆಯುತ್ತಾನೆ ಅಂತ ಕಾದಿದ್ದ ಪಟ್ಟಣದ ನಿವಾಸಿಗಳಿಗೆ ಇನ್ನಿಲ್ಲದ ನಿರಾಸೆಯಾಯಿತು.
ಒಟ್ನಲ್ಲಿ ಯುಗಾದಿ ಹಬ್ಬದ ಬೋನಸ್ ಆಗಿ ಮಳೆ ಬಂದಿದ್ದರಿಂದ ಕಾದಿದ್ದ ಇಳೆಗೆ ತಂಪೆರೆದಂತಾಗಿದೆ. ಯುಗಾದಿ ಹಬ್ಬದ ಶುಭ ಸಂದೇಶವೆಂಬಂತೆ ವರುಣನ ಎಂಟ್ರಿಯಾಗಿದ್ದು, ಬಿಸಿಲಿನ ತಾಪಕ್ಕೆ ಬಸವಳಿದಿದ್ದ ಜನರಿಗೆ ಕೊಂಚ ಸಮಾಧಾನ ಸಿಕ್ಕಂತಾಗಿದೆ. Nudisiri news desk, Honnavar.